ಅನಾದಿ ಕಾಲದಿಂದ ಇಲ್ಲಿವರೆಗೆ ಎಷ್ಟು ಆತ್ಮ ಪರಮಾತ್ಮ ಆಗ್ಯಾವೋ ಅವೆಲ್ಲ ಧರ್ಮದ ಬೇಸ್ ಮೇಲೆ ಪರಮಾತ್ಮ ಆಗ್ಯಾವು. ಧರ್ಮಾತ್ಮ ಆಗ್ಲಾರ್ದ ಮಹಾತ್ಮ ಆಗೋದಿಲ್ಲ, ಮಹಾತ್ಮ ಆಗ್ಲಾರ್ದ ಪರಮಾತ್ಮ ಆಗೋದಿಲ್ಲ. ಕರೆಂದು ವೀರೇಂದ್ರ ಹೆಗ್ಗಡೆಯವರು ಮಾತ್ರ ಧರ್ಮಾತ್ಮ ಅಲ್ಲ, ಮೂರು ಸ್ಥಾನದಾಗಿರ್ತಕ್ಕಂಥ ವ್ಯಕ್ತಿತ್ವ ಗಳಿಸ್ತಕ್ಕಂಥವ್ರು. ಎರಡ್ ಮೂರ್ ಸಲ ಶಾಸಕರು ಹೇಳ್ರು, ಸ್ವಾಮೀಜಿ ಅವ್ರು ಹೇಳ್ರು, ಸರ್ಕಾರ ಮಾಡ್ಲಾರ್ದಂತ ಕೆಲಸ ಧರ್ಮಾಧಿಕಾರಿಯಾಗಿ ವೀರೇಂದ್ರ ಹೆಗ್ಗಡೆ ಅವ್ರು ಮಾಡ್ಯಾರ. ಇನ್ನು ಮೆಚ್ಚುವಂತ ಕಾರ್ಯ. ಕೊನೆಯ ವ್ಯಕ್ತಿಯವರೆಗೆ ತಮ್ಮ ಸೇವೆಯನ್ನು ಮುಟ್ಟಿಸ್ತಕ್ಕಂಥ ಕಾರ್ಯ ಮಾಡ್ಯಾರ. ಅವ್ರ ಕಾರ್ಯ ಬಗ್ಗೆ ಹೇಳಬೇಕಾದ್ರೆ ಈಗ ಒಂದ್ ತಾಸು ಅಂತ ಹೇಳಿದ್ರು, ನಾವು ಒಂದ್ ದಿವ್ಸ ಅಲ್ಲ ಒಂದು ವರ್ಷ ತನಕ ಅವ್ರ ಕಾರ್ಯ ವರ್ಣನೆ ಮಾಡ್ರು ಮುಗಿಲಿಕ್ಕೆ ಸಾಧ್ಯ ಇಲ್ಲ. ಅಂತ ಕಾರ್ಯವನ್ನ ಈ ನಾಡಿನಲ್ಲಿ ಯಾರಾದ್ರೂ ಮಾಡಿದ್ರ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು. ನನಗೆ ಯಾವಾಗ ಈ ಸುದ್ದಿ ಗೊತ್ತಾತೋ ಅದೇ ದಿವಸ ನಾ ಮಾತಾಡ್ನಿ. ವೀರೇಂದ್ರ ಹೆಗ್ಗಡೆ ಅವರು ಜೈನ್ ಅಂತ ಎಂದು ಗುರುತುಕೊಂಡಿಲ್ಲ ಇದುವರೆಗೆ. ಅವರು ಜೈನರಲ್ಲ, ಅವರು ದೇವಮಾನವರು. ಈ ಭೂಮಿ ತಲೆ ಮೇಲೆ ಧರ್ಮವನ್ನು ಎತ್ತಿ ಹಿಡ್ಲಿಕ್ಕೆ ಬಂದವರು. ಅಂತ ಧರ್ಮದ ಸ್ಥಳದ ಮೇಲೆ ಇವತ್ತು ಅನ್ಯಾಯ ಆದ್ರ ಇನ್ನು ಮುಂದೆ ಹೆಂಗಾಗೋದು? ಪ್ರಶ್ನೆ ಕ್ವಶನ್ ಮಾರ್ಕ್ ಹಾಕಿ ಕೂತಾರೆ. ಒಂದಲ್ಲ ಎರಡಲ್ಲ ಹದಿಮೂರು ಜಾಗದಾಗ ಅಗದ್ರೂ ಏನು ಸಿಗ್ಲಿಲ್ಲ. ಇಷ್ಟಾದ್ರೂ ಒಂದ್ ಸ್ವಲ್ಪ ಅವ್ರಿಗೆ ಬುದ್ಧಿ ಇಲ್ಲ ಅಂದ್ರೆ ಇದಕ್ಕಿಂತ ಮೂರ್ಖರಲ್ಲ, ಶತಮೂರ್ಖ ಅಂತೀನಿ ಅವ್ರಿಗೆ. ಮತ್ ಇಂಥವ್ರ ಮೇಲೂ ಶಿಕ್ಷಾ ಕೊಡಕ್ ಅಧಿಕಾರ ಸರ್ಕಾರಕ್ಕಿಲ್ಲ ಅಂದ್ರೆ ಇದು ನಾಲಾಯಕ್ ಸರ್ಕಾರ ಅಂತಕ್ಕಂಥದ್ದು ನಾವ್ ಹೇಳ್ಬೇಕಾಗದ. ಸಾಧುಗಳಾಗಿ ಮಾತಾಡಬಾರ್ದು. ಯಾಕೆ ಮಾತಾಡ್ಬೇಕು? ನಾನು ಕೇಳ್ತಾರೆ, ಜೈನ್ ಸಪೋರ್ಟ್ ಮಾಡೋ ಸಲ ಜೈನ್ ಮುನಿ ಮಾತಾಡ್ತಾನೋ ಅಂತ. ನಾ ಜೈನ್ ಸಪೋರ್ಟ್ ಮಾಡಾಕತ್ತಿಲ್ಲ, ಭಾರತೀಯ ಸಂಸ್ಕೃತಿ ಬದಲು ಸಪೋರ್ಟ್ ಮಾಡತ್ತೀನಿ. ಯಾರು ಭಾರತೀಯ ಸಂಸ್ಕೃತಿ ಸಲುವಾಗಿ ತಮ್ಮ ಜೀವನವನ್ನು ಅರ್ಪಣೆ ಮಾಡ್ಯಾರ ಅಂತ ಮಹಾನ್ ಸಾಧಕರು. ಮನಿ ಬಿಟ್ಟು ನಾವು ಮಾಡ್ಲಾರ್ದಂತ ಕಾರ್ಯಗಳನ್ನ ಮನ್ಯಾಗ ಇದ್ಕೊಂಡ ಧರ್ಮವನ್ನು ಉಳಿಸ್ತಕ್ಕಂತ ಕಾರ್ಯ ಧರ್ಮ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವ್ರು ಮಾಡ್ಯಾರ. ಇದನ್ನ ಮೆಚ್ಕೊಳ್ಬೇಕು, ಅಪ್ಕೊಳ್ಬೇಕು. ಬಾಹುಬಲಿ ಹತ್ತಿರು ಹೆಣ ಹೋಗ್ದೀವಿ ಅಂತ ಹೇಳ್ರು. ವಿಚಾರ ಮಾಡುವಂತ ಮಾತದ. ಯಾರು ಮಾತಾಡ್ದಲ್ಲ. ವಿಧಾನಸೌಧದೊಳಗೂ ನಾಲ್ಕು ಹೆಣ ಹೋಗುದೇನೆ ಅಂತ ವಿಧಾನಸೌಧ ಕೆಡುತ್ತೀರಿ, ಸಂಸತ್ ಭವನದೊಳಗೂ ನಾವು ಹೆಣ ಹೋಗುದೇ ಸಂಸತ್ ಭವನ ಕೆಡುತ್ತೀರಿ. ಯಾವ ಅನಾಮಿಕ ಅಂತ ಯಾವ ಗೊತ್ತಿಲ್ಲ ಅದು, ಇದೆಂತ ಮುರುಗ್ತಾನ ಅವ್ನ್ ಬೆಳಕಿಗೆ ತರಿ ಮೊದ್ಲ ಸತ್ಯ ಹೊರಗೆ ಬೀಳಬೇಕು. ಧರ್ಮದ ಮ್ಯಾಲ ಅನ್ಯಾಯ ಆದಾಗ ಶ್ರೀಕೃಷ್ಣ ಸ್ವತಃ ಭಗವದ್ಗೀತೆಯಲ್ಲಿ ಹೇಳ್ಯಾನ, ಸಂತರಾದವ್ರು ಸಹಿತ ತಲವಾರು ಹಿಡಿಯಕ್ ಪರ್ಮಿಷನ್ ಕೊಟ್ಟಾರ ನಮ್ಮ ಧರ್ಮದಲ್ಲಿ. ನಾವು ಕ್ಷತ್ರಿಯರು, ಮೊದಲು ದೇಶ, ನಂತರ ಧರ್ಮ. ದೇಶಕ್ಕಿಂತ ಧರ್ಮ ದೊಡ್ಡದಲ್ಲ, ಹೌದಲ್ಲ? ಅಂತ ಧರ್ಮದ ಮೇಲೆ ಅನ್ಯಾಯ ಆದಾಗ ನಾವು ದೇಶದ ಜನ ಎಲ್ಲ ಒಕ್ಕಟ್ಟಾಗ್ಬೇಕು, ಧರ್ಮನ ಉಳಿಸ್ತಕ್ಕಂಥ ಕಾರ್ಯ ಆಗ್ಬೇಕು. ಸಾಕಷ್ಟು ಮಾತಾಡೋ ವಿಷಯ ಇದ್ರೂ ಸಹಿತ ಸಮಯದ ಅಭಾವ ನಾವು ಮಾತಾಡೋದು ಕಡಿಮೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಸತ್ಯಕ್ಕ ಜಯ ಸಿಗಬೇಕು. ಇಲ್ಲಿ ನಾನು ನೋಡ್ತಾ ಇದ್ನಿ, ಜೈನ, ಹಿಂದೂ, ಮುಸ್ಲಿಮ, ಸಿಖ್ ಎಲ್ಲ ಸಮಾಜದ ಬಂಧುಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗ ತಗೊಂಡಾರ. ಇವರು ನಿಜವಾದಂಥ ಭಾರತಾಂಬೆಯ ಮಕ್ಕಳು. ನಿಮ್ಮಲ್ಲಿ ಒಂದೇ ಪ್ರಕಾರದ ರಕ್ತ ಹರಿತಾ ನಂತರ ನಮ್ಮ ದೇಶ, ನಮ್ಮ ಸಂಸ್ಕೃತಿ ಉಳಿಬೇಕತಕ್ಕಂಥ ಭಾವನೆಯನ್ನ ನೀವೆಲ್ಲ ತಾಳಿ ಬಂದಿರಿ.
ಎರಡು ಮೂರು ದಿವಸ ಆಗ್ತದೆ ಸತೀಶ್ ಹಜಾರೆ ಅವ್ರಿಗೆ, ರಾಜು ನಂದ್ಯಪ್ಪನವ್ರಿಗೆ, ನಮ್ಮ ಅಕ್ಕಿವಾಟ್ ಸುರೇಶ್ ಅವ್ರಿಗೆ ಫೋನ್ ಮುಖಾಂತರ ಸ್ಪೀಕರ್ ಆನ್ ಮಾಡಿ ಒಕ್ಕಟ್ಟು ಮಾಡ್ರಿ, ಎಲ್ಲ ಕಡೆ ಜನ ಸೇರಿಸ್ರಿ, ಸಂಪರ್ಕ ಮಾಡ್ರಿ, ಬೃಹತ್ ರೂಪದಲ್ಲಿ ಪ್ರತಿಭಟನೆ ಆಗ್ಬೇಕು. ಇಲ್ಲಿಕ್ಕೆ ಸರ್ಕಾರ ಎಚ್ಚರ ಆಗೋದಿಲ್ಲ. ಹೂ ಸತ್ತಾಗ ಹೆಂಗ ತಾಯಿ ಹಾಲು ಕುಡಿಸ್ತಾಳ ಹಂಗೆ ನಾವೆಲ್ಲ ಜಾಗೃತ ಆದಾಗನ ಸರ್ಕಾರ ನಮ್ ಕಡೆ ನೋಡುವಂತ ಕೆಲಸ ಆಗ್ತದ. ಅದಕ್ಕ ಬ ಅಖಂಡ ಭಾರತದಲ್ಲಿ ಸ್ವಚ್ಛತೆಯ ತವರು, ದಾನದ ಮೂಲ ಆಧಾರ ಇರ್ತಕ್ಕಂಥ ಕ್ಷೇತ್ರ ಯಾವ್ದಾರ ಇದ್ರ ಅದು ಧರ್ಮಸ್ಥಳ ಪವಿತ್ರ ಕ್ಷೇತ್ರ. ಒಂದ್ ಸಣ್ಣ ಘಟನೆ ಹೇಳ್ತೀನಿ ನಿಮಗ. ವೀರೇಂದ್ರ ಹೆಗ್ಡೆ ಅವ್ರ ವ್ಯಕ್ತಿತ್ವ ಎಷ್ಟು ದೊಡ್ಡದ ಅನ್ನಕ, ಹುಕ್ಕೇರಿ ತಾಲೂಕಿನಾಗ ಒಂದು ಬೆನಿವಾಡ ಅಂತ ಸಣ್ಣ ಊರದ, ಅಲ್ಲಿ ಒಬ್ರು ಜೈನ್ ಮನ್ತಾನಿಲ್ಲ. ಅಂತ ಊರಾಗ ಒಂದು ಅನಾಥವಾಗಿರ್ತಕ್ಕಂಥ ಜೈನ್ ಬಸ್ತಿ ಇತ್ತು. ಪಾರ್ಶ್ವನಾಥ್ ಭಗವಂತರ ಮೂರ್ತಿ ಇರ್ತಕ್ಕಂಥ, ಪಂಚಬಾಲಿತಿ ಇರ್ತಕ್ಕಂಥ ಮೂರ್ತಿ ಇತ್ತು. ಅದು ಯಾವುದೋ ಕಾರಣಕ್ಕೆ ಮಳೆಯಾಗಿ ಎಲ್ಲ ಸೋರಿ ಆ ಮಂದಿರ ಬಿದ್ದಿತ್ತು. ನಮ್ಮ ಶ್ರಮಣ ರತ್ನ ಆಚಾರ್ಯ ಸುಬಲ್ ಸಾಗರು ಸಂಘ ಸಹಿತ ಅಲ್ಲಿ ಹೋದ್ರು. ಅವ್ರು ಹೋದಾಗ ಅಲ್ಲಿ ಮಂದಿರ ಮೇಲೆ ಗಂಧೃಷ್ಟಿ ಆಯ್ತು. ಅದರ ಪ್ರಭಾವ ನೋಡಿ ಸುಬಲ್ ಸಾಗರ್ ಹೇಳಿದ್ರು, ಬಾಬಾ ಇಲ್ಲಿ ಜೈನ್ರು ಯಾರಿಲ್ಲ, ಮಂದಿರ ಎಲ್ಲ ಬಿದ್ದ ಹಾಳಾಗ್ಯದ, ಈ ಮೂರ್ತಿ ಅನಾಥ ಆಗ್ಯದ, ಇದನ್ನು ಕೊಡ್ರಿ, ನಮ್ಮ ಜೈನ ಧರ್ಮ ಇರ್ತಕ್ಕಂಥ ಸಮಾಜ ಇರ್ತಕ್ಕ ಊರಾಗಿಟ್ಟು ನಾವು ಪೂಜಾ ಮಾಡ್ತೀವಿ ಅಂತ ಅಲ್ಲಿ ಜನರಿಗೆಲ್ಲ ಹೇಳಿದ್ರು. ಹಾಗೂ ಜನರ ಒಪ್ಕೊಲಿಲ್ಲ. ಸ್ವಾಮೀಜಿ ಅವ್ರು ನೀವು ಏನ್ ಮಾಡ್ತೀರಿ ನಮ್ಮ ಊರಾಗ ಮಾಡ್ರಿ, ಅದ್ ನಮ್ಮ ದೇವ್ರ, ನಾವು ದೇವ್ರ ಬಿಟ್ಟು ಕೊಡೋರಿಲ್ಲ, ನಮ್ಮ ಊರಾಗ ನೀವು ಮಾಡ್ರಿ, ನಾವು ನಿಮ್ಗೆ ಏನ್ ಸಹಾಯ ಬೇಕು ಮಾಡ್ತೀವಿ ಅಂತ ಅವ್ರಿಗೂ ಅಂದ್ರಂತ. ಎರಡ್ ಸಾವಿರದ ಒಂಬತ್ತರಲ್ಲಿ ಎರನಾಳ್ ಮತ್ತು ಹೊಸೂರು ಭಾಗದಲ್ಲಿ ನಾವಿದ್ದೀವಿ. ಹೊಸೂರಲ್ಲಿ ಪಂಚಕಲ್ಯಾಣ ಇತ್ತು. ಆ ನಿಮಿತ್ತ ನಾನು ಆ ಊರಾಗ ಹೋಗಿ ಎಲ್ಲಾ ಸಮಾಜದ ಹಿರಿಯರನ್ನ ಕೂಡಿಸಿ, ಗ್ರಾಮ ಪಂಚಾಯತ್ ಕೂಡಿಸಿ ನಾನು ಹೇಳಿ, ಬಾಬಾ ಇಲ್ಲಿ ಯಾರೂ ಜೈನರಿಲ್ಲ, ನಮ್ಮ ಭಗವಂತರ ನಾತಾಗಿ ಬಿದ್ದರು, ಒಂದ್ ತಲೆ ಮ್ಯಾಗ ಒಂದು ಕೊಡ, ಒಂದು ತಂಬಿಗೆ ನೀರ್ ಹಾಕವ್ರು ಯಾರಿಲ್ಲ, ಅದಕ್ಕ ಆ ತ್ರಿಲೋಕಿನಾಥ ನಾಥ ಆಗ್ಬಾರ್ದು, ಅದನ್ನ ಇಲ್ಲೇ ಹೊಸರ ಪಂಚಕಲ್ಯಾಣ ಐತಿ, ನಾವು ಓದ್ ಎರ್ನಾದಾಗ ಶಾಂತಿಸಾಗರ್ ದೀಕ್ಷಾ ಸ್ಥಾನ ಐತಿ, ಅಲ್ಲಿ ಇಟ್ಟು ನಾವು ಪೂಜಾ ಮಾಡ್ತೀವಿ. ನಾನು ಕೇಳ್ಕೊಣಿ. ಅವ್ರ ಅಂದ್ರು, ಸ್ವಾಮೀಜಿ ಕ್ಷಮಾ ಮಾಡ್ರಿ, ನೀವು ಇಲ್ಲೇ ಬಸ್ತಿ ಕಟ್ಸ್ತೀರಿ ಅಂದ್ರ ನಾವು ಪಟ್ಟಿ ಕೊಡ್ತೀವಿ, ಜಾಗ ಕಡಿಮೆ ಬಿತ್ತರ ಜಾಗ ಕೊಡ್ತೀವಿ, ಏನ್ ಮಾಡ್ತೀನಿ ಮಾಡ್ರಿ, ನಮ್ಮ ಊರಾಗ ಮಾಡ್ರಿ, ಕರೆ ನಾವು ಮೂರ್ತಿ ಕೊಡಂಗಿಲ್ಲ ಅಂತ ಎಲ್ಲ ಜನ ಹೇಳಿದ್ರು. ಕೊನೆಗೆ ಅಲ್ಲೊಂದು ಕಮಿಟಿ ಮಾಡಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಕಳಿಸಿದ್ವಿ. ವೀರೇಂದ್ರ ಹೆಗ್ಗಡೆ ಪರಿಸ್ಥಿತಿ ನೋಡಿ ಒಂದಲ್ಲ ಎರಡಲ್ಲ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟ ಮಂದಿರ್ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕಾರ್ಯ ಮಾಡಿದ್ರು. ಮಂದಿರ್ ಜೀರ್ಣೋದ್ಧಾರ ಆಗಿ ಮೂರ್ತಿ ಪಂಚಕಲ್ಯಾಣ ಮಾಡುವಂತ ಪ್ರಸಂಗ ಬತ್ತು. ವಜ್ರಲೇಪ ಮಾಡಿ ನಾವು ಹಾದಿವಿ. ಒಂದು ಜೈನ ಮನಿ ಇಲ್ಲದಾರ್ದಂತ ಊರೊಳಗ ಇಪ್ಪತ್ತೇಳು ಲಿಂಗಾಯತರ ಜನ ಮನಿ ಖಾಲಿ ಮಾಡಿ ಹೊಲ್ದಾಗ ಹೋಗಿ ನಿಂತ್ರು. ಅವ್ ನಮ್ಮ ಮನಿ ಅಲ್ಲ ನಿಮ್ ಮನಿ, ಈ ರೀತಿ ಸಾಧುವ ಚೌಕ ಮಾಡ್ರಿ, ನಾವು ಸೇರಿ ಪಂಚಕಲ್ಯಾಣ ಮಾಡುವಂತ ಅದ ಊರ ಪಟ್ಟಿ ಮಾಡಿ ಮೂರು ಲಕ್ಷ ರೂಪಾಯಿ ಪಟ್ಟಿ ಮಾಡಿದ್ರು. ಆಸ್ಪಾಸ್ ಜನ ಎಲ್ಲ ಸೇರಿ ಭವ್ಯ ಪಂಚಕಲ್ಯಾಣ ಮಾಡ್ತು. ಆ ಪಂಚಕಲ್ಯಾಣದಾಗ ಬೆನವಾಡ ಗ್ರಾಮದ ಸ್ವಹ ಸಹಾಯ ಸಂಘದ ಹೆಣ್ಮಕ್ಳೆಲ್ಲ ಬಂದ ನಂತೆಕ್ಕ ನಿವೇದನೆ ಮಾಡ್ಕೊಂಡ್ರು, ಗುರುಜಿ ನಮ್ಮಿಂದ ಏನ್ ಸೇವಾ ಆಗ್ಬೇಕು, ನೀವ್ ಎಷ್ಟ್ ಜನ ಆದ್ರಿ? ಅಂದಾಜು ಒಂದು ನೂರ ಇಪ್ಪತ್ತ ಒಂದ್ ನೂರ ಮೂವತ್ ಜನ ನಾವ್ ಆಗ್ತೀವಿ ನಮ್ಮ ಊರಾಗ ಸ್ವಸಹಾಯ ಸಂಘದವ್ರು ಅಂತ.
ಐದು ದಿವಸ ಪಂಚಕಲ್ಯಾಣ ಬಂದಂತ ಭಕ್ತರಿಗೆ ಊಟದ ವ್ಯವಸ್ಥೆ ಮಾಡೋದು, ಅವ್ರಿಗೆ ಅನ್ನದಾನ ಮಾಡೋ ಕೆಲಸ ನಿಮ್ಮಿಂದ ಆಗ್ಬೇಕಂತ ನಾವು ಅವ್ರಿಗೆ ಹೇಳ್ರ ಒಂದು ಕರಿಮೇವ್ ಸಹಿತ ತಳಗ್ ಚಲ್ ಗುಡ್ಲಿಲ್ಲ. ಅಕ್ಕಿ ಅನ್ನ ಅಲ್ಲ, ಅಗಳಲ್ಲ, ಒಂದು ಕರಿಮೇವ್ ಸಹಿತ ತಳಗ್ ಚಲ್ ಗುಡ್ಲಿಲ್ಲ. ಅತ್ಯಂತ ಸುಸಜ್ಜಿತವಾಗಿ ಆಹಾರ ಹಾಕುವಂತ ಕಾರ್ಯ ಮಾಡಿದ್ರು. ಸ್ವಸಹಾಯ ಸಂಘ ಅಂದ್ರೆ ಏನ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಈ ನಾಡಿನೊಳಗೆ ಎಂತ ಕ್ರಾಂತಿ ಮಾಡ್ಯಾರ ಅನ್ನಕ ಇದು ಬೆನ್ವಾಡ ಒಂದ್ ಸ್ವಸಹಾಯ ಸಂಘದ ಕ್ರಾಂತಿನ ನನ್ನ ಮುಂದ ಜೀವಂತ ಉಳ್ದದ. ಇಂಥ ಅನೇಕ ನಮ್ಮಿಂದ ವರ್ಣನೆ ಮಾಡ್ಲಿ ಅಂತ ಕಾರ್ಯಗಳನ್ನ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ಯಾರ. ಅವ್ರು ಜೈನ್ರಂತ ನಾವು ಸಪೋರ್ಟ್ ನಿಂತಿಲ್ಲ, ಅವರು ಧರ್ಮಗಳ ರಕ್ಷಣೆ ಮಾಡ್ತಕ್ಕಂಥ ಧರ್ಮಾಧಿಕಾರಿ ಅದಾರ. ವರ್ತಮಾನ ಕಾಲದ ರಾಮ ಅದಾರ, ವರ್ತಮಾನ ಕಾಲದ ಭರತ್ ಚಕ್ರವರ್ತಿ ರೂಪದಾಗ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರ ಮ್ಯಾಲ ಈ ರೀತಿ ಅನ್ಯಾಯ ಆತಂದ್ರ, ಧರ್ಮದ ಮೇಲೆ ಈ ರೀತಿ ಅನ್ಯಾಯ ಆತಂದ್ರ, ಏನ ಧರ್ಮದ ಬೀಡು ಭಾರತ. ಈ ಭಾರತದ ಮುಂದಿನ ಭವಿಷ್ಯ ಏನ? ನಮ್ಮಲ್ಲಿ ಒಬ್ರು ವಿಮಲ್ ಸಾಗರ್ ಸೂರ್ಯ ಅಂತ ದಿಗಂಬರ ಶ್ವೇತಾಂಬರ ರಾಮನ ಸಾಧುದಾರು. ಅವ್ರು ಸ್ಪಷ್ಟ ಹೇಳತ್ತಾರ ಮೈಕ್ನ್ಯಾಗ, ಇನ್ನೊಂದ್ ಇಪ್ಪತ್ ಇಪ್ಪತ್ತೈದು ವರ್ಷ ಹೋತಂದ್ರ ದೇಶದ ಬ್ಯಾಟ್ರಿ ತೊಗೊಂಡ್ ಜೈನರು ಹುಡುಕೋದಾಕತಿ ಅಂತ. ಆ ಪರಿಸ್ಥಿತಿ ನಾವು ಅಲ್ಪಸಂಖ್ಯಾತ ಸಂಖ್ಯಾದಾಗ ಕಡಿಮೆ ಹಾಕೋತ್ ಕಡಿಮೆ ಹಾಕೋತ್ ಬಂದೀವಿ. ಅದಕ್ಕ ಈ ಭಾರತದ ಸಂಸ್ಕೃತಿಗೆ ತಾಯಿ ಬೇರು ಆಗಿರ್ತಕ್ಕಂಥ ಸ್ಥಾನ ಕೊಟ್ಟಂತದ್ದು, ಈ ವಿಶ್ವಕ್ಕ ತ್ಯಾಗದ ಸಂದೇಶ ಕೊಟ್ಟಂತ ಧರ್ಮ ವಿಶ್ವದಾಗ ಯಾವ್ದಾರ ಇದ್ದದ್ದು ಜೈನ ಧರ್ಮ. ಆ ಜೈನ ಧರ್ಮ ಅಸ್ತಿತ್ವ ಉಳಿಬೇಕು. ಎಲ್ಲ ಜೈನ ಧರ್ಮದ ಶಾಖೆಗಳು ತಾಯಿ ಬೇರು ಜೊತೆಗೆ ತಂತು ಬೇರು ಹೆಂಗಿರ್ತಾವ, ಗಿಡದ ಶಾಖೆಗಳು ಹೇಗಿರ್ತಾವ, ಹಾಗೆ ಎಲ್ಲ ಧರ್ಮದ ವಿವಿಧ ಪಂಗಡ ಆಮ್ನಾಯಿಗಳು ನಮ್ಮ ದೇಶದಲ್ದಾವ, ಅವೆಲ್ಲ ಉಳಿಬೇಕು. ಹೌದೇವ್ರು ಹೇಳ್ರಿ, ಎತ್ತಿನ ಉದಾಹರಣೆ ಹೊರಗೊಳ್ದ ಹಂಗ ನಮ್ಮ ಮೇಲೆ ಅನ್ಯಾಯ ಆದಾಗ ನೀವ್ ಹೇಳಲಿಲ್ಲ, ನಿಮ್ಮ ಅನ್ಯಾಯ ಆದಾಗ ನಾವ್ ಹೇಳಲಿಲ್ಲ ಅಂದ್ರ ನಮ್ಮ ಅಸ್ತಿತ್ವನ ನಾಶ ಆಗ್ತದ. ಅದಕ್ಕೆ ಇದೆಲ್ಲ ಆಗ್ಬಾರ್ದು ತಗೊಂಡು ಎಲ್ಲಾ ಸಾಧು ಶರಣ್ ಸೈತಿ ಒಂದು ಕಾರ್ಯಕ್ರಮ ಭಾಗ ತಗೊಂಡಾರ. ಎಲ್ಲಕ್ಕಿಂತ ನಂಗೆ ನೋವ, ಮಾತಾಜಿಗಳು ಸಲ್ಲೇಖನದಾಗ ಇರ್ತದರು. ಇಂಥ ಪರಿಸ್ಥಿತಿ ಸಹಿತ ನಿಮ್ ಜೊತೆಗೆ ಅವ್ರ ಪಾದಯಾತ್ರಾ ಬಂದ್ರು, ಅದ್ರ ಹಿಂದ್ ಒಂದ ಧರ್ಮ ರಕ್ಷಣೆ ಆಗ್ಬೇಕು, ಧರ್ಮ ಉಳಿಬೇಕು. ಧರ್ಮೋ ರಕ್ಷಿತಿ ರಕ್ಷಿತ. ಪಾಂಡವ್ರು ಐದು ಜನ ಇದ್ರು, ಅದರ ವಿಜಯ ಸಿಕ್ತು. ಯಾಕೆ ಅಲ್ಲಿ ಧರ್ಮ ಇತ್ತು. ಹಂಗೆ ಇವತ್ತು ನಮಗ ಧರ್ಮದ ಬಲ ಬೇಕು, ನಾವೆಲ್ಲ ಒಕ್ಕಟ್ಟಾಗ್ಬೇಕು ಅಂದಾಗ ಮಾತ್ರ ಸಾಧ್ಯ. ತಹಶೀಲ್ದಾರು ತತ್ಕಾಲ್ ಈ ಒಂದು ಸಂದೇಶವನ್ನ ನಮ್ಮ ರಾಷ್ಟ್ರಪತಿಯವರಿಗೆ ಮತ್ತು ರಾಜ್ಯಪಾಲರಿಗೆ, ಮುಖ್ಯಮಂತ್ರಿ ಸಲ್ಲಿಸಿ, ಪರ್ಯುಷನ್ ಪರು ಮುಗಿದು ಒಳಗಾಗಿ ಅವ್ ಅನಾಮಿಕ ಯಾವ ನನಗಷ್ಟ ಅಲ್ಲ, ಇಡೀ ಕರ್ನಾಟಕ ಅಲ್ಲ ವಿಶ್ವಕ್ಕೂ ಗೊತ್ತಾಗಬೇಕು. ನನಗೊಂದು ವಿಶ್ವಾಸ ಅದ, ಯಾವ ಗಿಡಕ್ಕೆ ಹಣ್ಣಾಗ್ಯಾವ ಅದಕ್ಕ ಜನ ಕಲ್ಲು ಉಗಿತಾರೋ. ರಾಮನ ಮೇಲ ಅನ್ಯಾಯ ಆಗಿರ್ಲಿಕ್ಕ, ರಾಮ ವನವಾಸ ವನವಾಸ ಆಗಿರ್ಲಿಕ್ಕಂದ್ರ ಇವತ್ತು ರಾಮ ಇಷ್ಟು ದೊಡ್ಡ ವ್ಯಕ್ತಿತ್ವಕ್ಕೆ ಬರ್ತಿದ್ದಿಲ್ಲ. ತಂದೆ ತಾಯಿಗೆ ಹೆಚ್ಚ ವಚನ ಕೊಟ್ಟಿದ್ದ ಹೆಂಡತಿಗೆ, ಅಪ್ಪ ಹೆಂಡತಿಗೆ ವಚನ ಕೊಟ್ಟಿದ್ದಕ್ಕ ಮಗ ಪಾಲನೆ ಮಾಡಿದ ಅಂತ ದೇಶ ಭಾರತ ದೇಶ. ಅಂತ ನಾಡಿನೊಳಗೆ ಇವತ್ತು ಧರ್ಮದ ಮೇಲೆ ಅನ್ಯಾಯ ಆಗಾಕತ್ತದ. ಅದಕ್ಕೆ ನಾವೆಲ್ಲರೂ ಸಜ್ಜಾಗೃತೆಯಿಂದ ಈ ಕಾರ್ಯದ ನೆರವೇರ್ಬೇಕು, ಒಕ್ಕಟ್ಟಾಗ್ಬೇಕು, ಬೆಂಬಲ ಸೂಚಿಸ್ಬೇಕು. ನಮ್ಮ ಪ್ರಾಣದಾಗ ಶರೀರದಾಗ ಪ್ರಾಣ ಇರುತ್ತಕ್ಕ ದೇಶ ಸಲುವಾಗಿ ಧರ್ಮ ಸಲುವಾಗಿ ಬದುಕುವಂತ ವ್ಯಕ್ತಿತ್ವ ನಮ್ದದ. ನೀವ್ ಯಾವತ್ತು ಕರಿ ಧರ್ಮ ಕಾರ್ಯಕ್ಕೆ ನಾವೆಲ್ಲ ಮುಂದಿರ್ತೀವಿ. ಈ ಒಂದು ಕಾರ್ಯಕ್ಕೆ ಎಲ್ಲರೂ ಒಗ್ಗಟ್ಟು ಬಹುಸಂಖ್ಯೆಯಲ್ಲಿ ಸೇವಾ ಮಾಡ್ತಕ್ಕಂಥ ಭಾವ ಮಾಡಿರಿ. ನಿನ್ನಿಂದ ಚರ್ಚೆ ಇತ್ತು, ಮಳಿ ಹಿಂಗ್ ನಡ್ದೈತ್ರಿ, ಹೆಂಗಾಗೋದ, ಮಳಿ ಹಿಂಗ ಆತೈತಿ ಹೆಂಗಾಗೋದು, ಜನ ಹೆಂಗ್ ಸೇರೋದ.
ಭಾವ ಇಡ್ರು, ಶ್ರದ್ಧಾ ಚಲೋ ಇಡ್ರಿ, ಎಲ್ಲ ಒಳ್ಳೇದಾಕತಿ. ಇವತ್ತು ಬರ ಏನಾಯ್ತು ಬರೋನು ಬಿದ್ದದ, ನಿಮ್ಮ ಸಪೋರ್ಟ್ ಕೊಟ್ಟದ. ಆದಷ್ಟು ಬೇಗ ಈ ಕಾರ್ಯಕ್ಕೆ ಯಶಸ್ವಿ. ಕರ್ನಾಟಕದಾಗ ಎಂಥ ವ್ಯಕ್ತಿತ್ವ ಗೊತ್ತೈತಿ ನಿಮ್ಗ? ಯಾವುದು ಆಕಳ ಪುಣ್ಯಕೋಟಿ ಹುಲಿ ಕೊಟ್ಟಂತ ವಚನ ಪಾಲನೆ ಮಾಡೋ ಸಲುವಾಗಿ ಮಗಳಿಗೆ ಹಾಲು ಕುಡಿಸಿ ಬಟ್ ಪ್ರಾಣ ಕೊಡುವಂತ ಆಕಳು ಒಳಗ ಸಹಿತ ಧರ್ಮವನ್ನ ಬಿಂಬಿಸ್ತಕ್ಕಂತ ನಾಡು ಈ ಪ್ರಪಂಚದಾಗ ಯಾವ್ದಿದ್ರ ಕರ್ನಾಡು, ಕನ್ನಡ ನಾಡು. ಆ ಕನ್ನಡ ನಾಡಕನ ಇವತ್ತು ಧರ್ಮಸ್ಥಳ ನಿಮಿತ್ತ ಕಲಂಕ ಬಂದದ. ಆ ಕಲಂಕ ಹೊರಡಬೇಕು, ಅವ್ರ ಪವಿತ್ರತೆ ಆಗ್ಬೇಕು. ಇದುವರೆಗೆ ಒಂದು ರಾಜ್ಯಕ್ಕ ಒಂದು ದೇಶಕ್ಕ ಧರ್ಮಸ್ಥಳ ಸೀಮಿತ ಆಗಿತ್ತು. ಆ ನಾಲಾಯಕರಿಂದ ಇವತ್ತು ದೇಶದೊಳಗಲ್ಲ ವಿಶ್ವದಾಗ ಧರ್ಮಸ್ಥಳ ಚರ್ಚೆ ನಡೆದದ. ಧರ್ಮಕ್ಕೆ ಜಯ ಆಗ್ತದ. ಯಥೋ ಧರ್ಮ ತಥೋ ಜಯ. ಜಯ ಬೋಲೋ ಧರ್ಮಸ್ಥಳ ಕೀ ಜಯ, ಬೋಲೋ ಧರ್ಮಸ್ಥಳ ಕೀ ಜಯ, ಬೋಲೋ ಧರ್ಮಸ್ಥಳ ಕೀ. ಧರ್ಮಾಧಿಕಾರಿ ಧರ್ಮಾತ್ಮ ಜೀವ ಕಿ, ಭವಿಷ್ಯ ಹೋನೆ ವಾಲೆ ಪರಮಾತ್ಮ ಕಿ. ಇವತ್ತ ಧರ್ಮಸ್ಥಳ ಧರ್ಮಾಧಿಕಾರಿ ಧರ್ಮಾತ್ಮ ಅದಾರ, ನಾಳೆ ಮಹಾತ್ಮ ಆಗಿ ಭವಿಷ್ಯದಾಗ ಪರಮಾತ್ಮ ಆಗ್ತಾರ. ಮತ್ತ ಈ ಕಾರ್ಯಕ್ಕೆ ಯಾರ್ಯಾರ ಸಪೋರ್ಟ್ ಕೊಟ್ಟರಿ, ಯಾರ್ಯಾರ ಹೋರಾಡ್ದ ಬಾ ತಗೊಂಡ್ರಿ, ನೀವೆಲ್ಲಾರು ಭಕ್ತದರಿ. ಇವತ್ತಿನ ಭಕ್ತ ಭವಿಷ್ಯದಾಗಿಂದ ಭಗವಾನ. ಆ ಭಗವಾನ್ ಆಗುವಂತ ವ್ಯಕ್ತಿತ್ವ ಎಲ್ಲರಿಗೂ ಬರಲಿ. ಜಯ ಆಯುಸ್ಸಾಮೈ ವಿಶ್ವ.